Hi all, good morning. ಇವತ್ತು ನವರಾತ್ರಿಯ ಕೊನೆಯ ದಿನ, ವಿಜಯದಶಮಿಯ ದಿನ. ಇವತ್ತು ವಿಶೇಷವಾಗಿ ಶಾರದಾ ವಿಸರ್ಜನೆ ಇದೆ, ರಂಗಪೂಜೆ ಇದೆ ಹಾಗೂ ಹಲವಾರು ಕಾರ್ಯಕ್ರಮಗಳೆಲ್ಲ ನಮ್ಮ ದೇವಸ್ಥಾನದಲ್ಲಿದೆ. ಇವತ್ತು ಶಾರದೆಯನ್ನು ನಾವು ಹೇಗೆ ಅಲಂಕಾರ ಮಾಡಿದೆವು ಅಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಹಸಿರು ಬಣ್ಣದ ಸೀರೆಯನ್ನು ಉಡಿಸ್ಲಿಕ್ಕಿತ್ತು. ಆ ಸೀರೆಯನ್ನೆಲ್ಲ ಫ್ಲೀಟ್ ಎಲ್ಲ ತೆಗೆದು ಸೆಟ್ ಮಾಡಿ ಇಟ್ಟಿದ್ದೆವು. ಅದನ್ನು ಉಡಿಸ್ತಾ ಇದ್ದೇವೆ ನೋಡಿ. ಬೆಳಿಗ್ಗೆ ಆತ ಬೇಗನೆ ಬಂದು ಉಡಿಸ್ತಾ ಇದ್ದೇವೆ. ಇವತ್ತು ನಾಲ್ಕನೆಯ ದಿನ, ಶಾರದಾ ಪ್ರತಿಷ್ಠೆ ಆಗಿ ನಾಲ್ಕನೇ ದಿನ ಇವತ್ತು. ಇವತ್ತು 3 ಸೀರೆಯನ್ನು ಉಡಿಸ್ಲಿಕ್ಕಿದೆ. ಈವರೆಗೆ ನಾವು ಸುಮಾರು 9 ಸೀರೆಯನ್ನು ಉಡಿಸಿ ಆಯಿತು. ಭಕ್ತರೆಲ್ಲರೂ ಭಕ್ತಿಯಿಂದ ದೇವಿಗೆ ಹರಕೆಯ ರೂಪದಲ್ಲಿ ಹಾಗೂ ಪ್ರತಿ ವರ್ಷ ನೀಡುವಂತೆ ಆ ರೀತಿಯಲ್ಲೆಲ್ಲ ಸೀರೆಯನ್ನು ಕೊಡ್ತಾರೆ. ಆ ಕೊಟ್ಟ ಸೀರೆಯನ್ನು ನಾವು ಶ್ರದ್ಧೆಯಿಂದ ಉಡಿಸ್ಲಿಕ್ಕೆ ಪ್ರಯತ್ನ ಪಡ್ತೇವೆ, ನಮ್ಮ ಕೈಲಾದಷ್ಟು ಟ್ರೈ ಮಾಡ್ತೇವೆ. ನೋಡಿ, ಈಗ ಹಸಿರು ಬಣ್ಣದ ಸೀರೆಯನ್ನು ಆಲ್ಮೋಸ್ಟ್ ಉಡಿಸಿ ಆಯ್ತು. ನೋಡಿ, ದೇವಿ ಈಗ ಹೇಗೆ ಕಾಣ್ತಾ ಇದ್ದಾಳೆ, ಶಾರದಾ ಮಾತೆ ಹೇಗೆ ಕಾಣ್ತಾ ಇದ್ದಾಳೆ ಈ ಸೀರೆಯಲ್ಲಿ. ಅಲಂಕಾರ ಎಲ್ಲ ಪೂರ್ಣಗೊಂಡಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನೋಡಿ. ವಿವಿಧ ಭಂಗಿಯಲ್ಲಿ ನಾವು ಫೋಟೋವನ್ನು ಕೂಡ ತೆಗಿತಾ ಇದ್ದೇವೆ ದೇವರದ್ದು. ಮಲ್ಲಿಗೆ ಅಲಂಕಾರ ಹಾಗೂ ಹಸಿರು ಬಣ್ಣದ ಸೀರೆಯಲ್ಲಿ ದೇವಿ ನಮ್ಗೆಲ್ರಿಗೂ ಆಶೀರ್ವಾದ ಮಾಡುವಂತೆ ಕಂಗೊಳಿಸ್ತಾ ಇದ್ದಾಳೆ ನೋಡಿ. ಹಾಗೆ ಇನ್ನೊಂದು ಸೀರೆ ಕೂಡ ಸೇವಾದಾರರು ನೀಡಿರ್ತಾರೆ, ಅದನ್ನು ಕೂಡ ಈಗ ಸೀರೆಯನ್ನು ಸೆಟ್ ಮಾಡಬೇಕಷ್ಟೇ. ಬನ್ನಿ ಸೆಟ್ ಮಾಡೋಣ. ಸೀರೆಯ ಸೆರಗನ್ನೆಲ್ಲ ಹಿಡಿದು ಹಾಗೂ ಫ್ರಂಟ್ ಫ್ಲೀಟನ್ನೆಲ್ಲ ನಾವು ಮೊದಲೇ ಸೆಟ್ ಮಾಡಿ ಇಡುವಂಥದ್ದು. ಆಗ ನಮಗೆ ಸ್ವಲ್ಪ ಉಡಿಸ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ನಾವು ಫ್ರೆಂಡ್ಸ್ ಸೇರಿಕೊಂಡು ಇದನ್ನೆಲ್ಲ ನೀಟಾಗಿ ಸೆಟ್ ಮಾಡ್ತೇವೆ.
ಈಗ ಸೆರಗಿನ ಪಾರ್ಟನ್ನು ಹಿಡಿತಾ ಇದ್ದೇವೆ ನೋಡಿ. ಈ ರೀತಿಯಾಗಿ ಹಿಡಿಬೇಕಾಗ್ತದೆ. ಅದನ್ನು ಫ್ಲೀಟನ್ನು ಕರೆಕ್ಟಾಗಿ ಹಿಡಿದು ಅದನ್ನು ಫೋಲ್ಡ್ ಮಾಡಿ ಇಟ್ಟರೆ ನಮಗೆ ಉಡಿಸ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಪಿನ್ನೆಲ್ಲ ಹಾಕಿ ಉಡಿಸ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಆದ ಕಾರಣ ಈ ರೀತಿಯಾಗಿ ನಾವು ಮಾಡ್ತೇವೆ. ಬನ್ನಿ, ಇನ್ನು ಉಡಿಸ್ಲಿಕ್ಕೆ ತಯಾರು ಮಾಡೋಣ. ಈಗ ಆಲ್ಮೋಸ್ಟ್ ಉಡಿಸಿ ಎಲ್ಲ ಆಯ್ತು. ಬಹಳ ಸುಂದರವಾಗಿ ಕಾಣ್ತಾ ಇದ್ದಾರೆ ದೇವಿ ಮೆಹಂದಿ ಬಣ್ಣದ ಸೀರೆಯಲ್ಲಿ. ನೋಡಿ, ಫ್ಲೀಟ್ಸ್ ಎಲ್ಲ ಚೆನ್ನಾಗಿ ನಿಂತಿದೆ. ಕೆಲವು ಸೀರೆಗಳನ್ನು ಉಡಿಸ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಫ್ಲೀಟ್ಸ್ ಎಲ್ಲ ಬಹಳ ಚೆನ್ನಾಗಿ ಸೇವಾದಾರರು ಕೂಡ ದೇವಿಯ ಮುಂದೆ ಒಂದು ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಮಲ್ಲಿಗೆ ಅಲಂಕಾರ ಇದರಲ್ಲೆಲ್ಲ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅರಿಶಿನ ಕುಂಕುಮವನ್ನೆಲ್ಲ ದೇವಿಗೆ ಹಚ್ಚಿ ಈಗ ನಾವು ಸ್ವಲ್ಪ ಹೊತ್ತಿನಲ್ಲಿ ವಿಸರ್ಜನಾ ಸೀರೆಯನ್ನು ಉಡಿಸ್ಲಿಕ್ಕಿದೆ. ಅದಕ್ಕೆ ನಮಗೆ ಸಹಾಯಕರಾಗಿ ಸೇವಾ ರೂಪದಲ್ಲಿ ಇಬ್ರು ಸಹಾಯ ಮಾಡ್ತಾರೆ. ಹಾಗೆ ಸೇವೆಗಾಗಿ ಎಲ್ಲ ಭಕ್ತರು ಮಲ್ಲಿಗೆಯ ಸೇವೆಯನ್ನು ನೀಡ್ತಾರೆ. ಅದನ್ನೆಲ್ಲ ಸೆಟ್ ಮಾಡಿಡ್ತಾ ಇದ್ದಾರೆ ನೋಡಿ. ಅವರು ಬಹಳ ಸುಂದರವಾಗಿ ದೇವಿಯನ್ನು ಅಲಂಕಾರ ಮಾಡ್ತಾರೆ. ಹಾಗೆ ಕೊನೆಯ ದಿನ ನಾವು ಅವರನ್ನು ಆಹ್ವಾನಿಸ್ತೇವೆ. ಅವರು ಪ್ರೀತಿಯಿಂದ ಗೌರವದಿಂದ ಸೇವೆಯನ್ನು ನೀಡ್ತಾರೆ. ಪ್ರತಿ ಹೆಚ್ಚಿನ ಕಡೆಗೆ ಶಾರದೆಯನ್ನು ಹೊರಡಿಸ್ಲಿಕ್ಕೆ, ಮಲ್ಲಿಗೆ ಜಡೆ ಮುಡಿಸ್ಲಿಕ್ಕೆಲ್ಲ ಇವರು ತೆರಳ್ತಾರೆ. ಅವರದೊಂದು ಸೇವಾ ಮನೋಭಾವ ಇದು. ಅದನ್ನು ಮೆಚ್ಚಲೇಬೇಕಾದದ್ದು. ಎಷ್ಟು ಬೆಳಿಗ್ಗೆ ಎದ್ದು ತಯಾರಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಅವರು ಸೇವೆಯನ್ನು ಮಾಡ್ತಾರೆ. ಹಾಗೆ ಸೀರೆಯ ಅನ್ನು ಕೂಡ ಆ ದಿವಸ ಅವರೇ ಎಲ್ಲ ಸೆಟ್ ಮಾಡ್ತಾರೆ. ಸೆಟ್ ಮಾಡಿ ದೇವರಿಗೆ ಉಡಿಸ್ಲಿಕ್ಕೆ ನಾವು ಸಹಾಯ ಮಾಡ್ತೇವೆ ಅಷ್ಟೇ. ಮಲ್ಲಿಗೆ ಎಲ್ಲ ಸೆಟ್ ಮಾಡಿ ಆಯ್ತು. ಬನ್ನಿ, ಹೇಗೆ ತಯಾರು ಮಾಡ್ತಾರೆ ಅಂತೇಳಿ ನಾವು ನೋಡೋಣ ಬನ್ನಿ. ಈಗ ಸೀರೆ ಉಡಿಸ್ಲಿಕ್ಕೆ ತಯಾರು ಮಾಡ್ತಾ ಇದ್ದೇವೆ. ಸಾಧಾರಣ ಆಲ್ಮೋಸ್ಟ್ ಸೀರೆ ಎಲ್ಲ ಉಡಿಸಿ ಆಯ್ತು. ಈಗ ಮಲ್ಲಿಗೆಯ ಜಡೆ ಮಾಡುವಂಥದ್ದು ಬಹಳ ಒಂದು ಸೂಕ್ಷ್ಮವಾದ ಕೆಲಸ ಹಾಗೂ ಬಹಳ ನಾಜೂಕಾದ ಕೆಲಸ ಇದು. ಶ್ರದ್ಧೆಯಿಂದ ಬಹಳ ಚಂದ ಮಾಡಿ ಮಾಡಬೇಕು. ಎಲ್ರಿಗೂ ಬರುವಂಥದ್ದಲ್ಲ ಇದು. ಬಹಳ ಚಂದ ಮಾಡಿ ಇವರು ದೇವರಿಗೆ ಮಲ್ಲಿಗೆಯನ್ನು ಮುಡಿಸ್ತಾರೆ. ಶಾರದಾ ಮಲ್ಲಿಗೆ ಜಡೆ ಬಹಳ ಫೇಮಸ್. ಶಾರದೆಗೆ ಅದೇ ರೀತಿಯಲ್ಲಿ ಮಲ್ಲಿಗೆ ಜಡೆಯನ್ನು ಮುಡಿಸುವಂಥದ್ದು. ನೋಡಿ ಯಾವ ರೀತಿ ಮುಡಿಸ್ತಾ ಇದ್ದಾರೆ ಅಂತೇಳಿ ನಿಧಾನವಾಗಿ ನೋಡ್ತಾ ಬನ್ನಿ. ಸುಮಾರು 6-7 ವರ್ಷದಿಂದ ಇವರು ನಮ್ಮ ಜೊತೆಗೆ ಸಹಕಾರ ನೀಡ್ತಾ ಇದ್ದಾರೆ. ಹಾಗೆ ಎಲ್ಲ ಭಕ್ತರು ಕೂಡ ಮಲ್ಲಿಗೆ ತುಂಬಾ ಕಾಸ್ಟ್ಲಿ ಇರುವ ಕಾರಣ ಭಕ್ತರೆಲ್ಲರೂ ಸೇರಿಕೊಂಡು ಮಲ್ಲಿಗೆಗೆ ತಮ್ಮ ಸೇವೆಯ ರೂಪದಲ್ಲಿ ಹಣವನ್ನು ಕೊಡ್ತಾರೆ. ಅದರ ಸೇವೆಯಿಂದ ನಾವು ಈ ಮಲ್ಲಿಗೆ ಮುಡಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲರೂ ಕೂಡ ಪ್ರೀತಿಯಿಂದ ಮಕ್ಕಳ ಹೆಸರಿನಲ್ಲಿ ಹಾಗೆ ಮುತ್ತೈದೆಯರ ಹೆಸರಿನಲ್ಲೆಲ್ಲ ಮಲ್ಲಿಗೆಯ ಸೇವೆಯನ್ನು ನೀಡ್ತಾರೆ. ಸುಮಾರು ಮಲ್ಲಿಗೆ ಬೇಕಾಗ್ತದೆ ಇದಕ್ಕೆ. ಆದ ಕಾರಣ ಎಲ್ಲರೂ ಸೇವೆ ನೀಡಿದ ಕಾರಣ ಈ ರೀತಿಯ ಸುಂದರವಾದ ಅಲಂಕಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿ ವರ್ಷ ದೇವಿಯನ್ನು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ದೇವಿಯನ್ನು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗುವಾಗ ಈ ಅಲಂಕಾರ, ಸೀರೆ ಎಲ್ಲ ನೋಡುವುದೇ ಒಂದು ಬಹಳ ಸುಂದರವಾದ ದೃಶ್ಯ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ವಿಸರ್ಜನಾ ವಿಡಿಯೋ ಅಂತೇಳಿ ಅದರಲ್ಲಿ ತೋರಿಸ್ತೇನೆ. ಈಗ ಕೇವಲ ದೇವರನ್ನು ಹೇಗೆ ಅಲಂಕಾರ ಮಾಡಿದ್ರು ಎಂಬುದಾಗಿ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ ಯಾವ ರೀತಿ ಮಲ್ಲಿಗೆ ಜಡೆ ಒಂದು 75% ಈಗ ಮುಕ್ತಾಯ ಆಗ್ತಾ ಬಂತು, ಇನ್ನೂ ಕೂಡ ಇದೆ. ಇವತ್ತಿನ ಸೀರೆಯ ಸೇವಾದಾರರು ವಿಜಯಲಕ್ಷ್ಮಿ ಕ್ಲಾತ್ ಸ್ಟೋರ್ನವರು. ಪ್ರತಿ ವರ್ಷ ವಿಸರ್ಜನೆಯ ಸೀರೆ ದಿವಸ ಇವರು ಸೀರೆಯನ್ನು ಕೊಡ್ತಾರೆ. ಬಹಳ ಸುಂದರವಾದ ಸೀರೆಯನ್ನು ಕೊಡ್ತಾರೆ ನೋಡಿ. ಕಂಪ್ಲೀಟ್ ಆಗ್ತಾ ಬಂತು ನೋಡಿ. 90% ಕಂಪ್ಲೀಟ್ ಆಯಿತು. ಮೇಲೆ ತಲೆಯ ಮೇಲೆ ಇಡುವಂತಹ ಗುಲಾಬಿ ದಳಗಳ ಅದನ್ನು ಕೂಡ ಸೆಟ್ ಮಾಡಿ ತಂದಿರ್ತಾರೆ ನೋಡಿ, ಬಹಳ ಚೆನ್ನಾಗಿ. ಈಗ ನಾವು ಎಲ್ಲರೂ ಅರಶಿನ ಕುಂಕುಮವನ್ನು ಹಚ್ಚಿ ದೇವಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದಾರೆ, ದೇವಿಯ ಆಶೀರ್ವಾದವನ್ನು ಪಡೀತಾ ಇದ್ದಾರೆ ನೋಡಿ. ಹಾಗೆ ಕೊನೆಗೆ ನಾವೆಲ್ಲರೂ ಸೇರಿ ಒಂದು ನೆನಪಿಗೋಸ್ಕರ ಒಂದು ಫೋಟೋ ತೆಗಿತಾ ಇದ್ದೇವೆ. ಮತ್ತು ಅಲಂಕಾರ ಮಾಡಿದಷ್ಟು ಮುಗಿಯುವುದೇ ಇಲ್ಲ. ಅಲ್ಲಿ ಅಲ್ಲಿ ಏನಾದರೂ ಒಂದು ಕೊರತೆ ಕಾಣ್ತದೆ, ಅದನ್ನು ಸರಿಪಡಿಸುವುದು ಈ ರೀತಿ. ಈಗ ದೇವಿಯನ್ನು ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಆ್ಯಂಗಲ್ನಲ್ಲಿ ಫೋಟೋಸನ್ನೆಲ್ಲ ತೆಗಿತಾ ಇದ್ದೇವೆ ನೋಡಿ. ಎಷ್ಟು ಚೆಂದ ಕಾಣ್ತಾ ಇದ್ದಾಳೆ ನಮ್ಮ ಶಾರದಾ ಮಾತೆ ನೋಡಿ, ಬಹಳ ಸುಂದರವಾಗಿ ಕಾಣ್ತಾಳೆ. ಎಲ್ಲ ಭಕ್ತರು ನೀಡಿದಂತಹ ಮಲ್ಲಿಗೆಯ ಸೇವೆಯಿಂದ ದೇವಿಗೆ ಮಲ್ಲಿಗೆಯ ಅಲಂಕಾರವನ್ನು ಮಾಡಲಾಗಿದೆ ಹಾಗೂ ಬಹಳ ಸುಂದರವಾದ ಸೀರೆಯನ್ನು ಕೂಡ ಉಡಿಸಲಾಗಿದೆ ನೋಡಿ. ಚೆನ್ನಾಗಿ ಕಾಣ್ತಾ ಇದ್ದಾಳೆ ದೇವರು. ಇನ್ನು ದೇವರನ್ನು ಶೃಂಗಾರ ಮಾಡಿದಂತಹ ಮಾತೆಯರಿಗೆ ನಾವೆಲ್ಲರೂ ದೇವಸ್ಥಾನದ ಸಮಿತಿಯವರೆಲ್ಲರೂ ಸೇರಿಕೊಂಡು ಅರಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಅವರ ಆಶೀರ್ವಾದವನ್ನು ಕೂಡ ಬೇಡ್ತಾ ಇದ್ದೇವೆ. ಅವರ ಸೇವೆಗೆ ಒಂದು ಸಣ್ಣ ಮಟ್ಟಿನ ಒಂದು thanks ಹೇಳುವಂಥದ್ದಷ್ಟೇ ನೋಡಿ. ಈ ರೀತಿಯಾಗಿ ಅವರ ಆಶೀರ್ವಾದ ನಮಗೆ ಖಂಡಿತವಾಗಿಯೂ ಬೇಕಾಗ್ತದೆ. ನಾವು ಕೂಡ ಪುಟ್ಟದಾಗಿ ಒಂದು ಅಲಂಕಾರವನ್ನು ಮಾಡ್ತೇವೆ. ಅವರನ್ನೇ ನೋಡಿ ನಾವು ಕಲ್ತದ್ದು ಅಂತೇಳಿ ಹೇಳ್ಬೋದು. ಬಹಳ ಸುಂದರವಾಗಿ ಅಲಂಕಾರ ಮಾಡ್ತಾರೆ ಅವರು ಪ್ರತಿ ವರ್ಷ. ಅವರಿಗೂ ಕೂಡ ದೇವರು ಆಯುಷ್ಯ ಆರೋಗ್ಯವನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಆಶಿಸ್ತೇನೆ ನಾನು. ಬಹಳ ಮೃದು ಸ್ವಭಾವದವರವರು. ಎಲ್ಲ ಕಡೆಗೆ ಹೆಚ್ಚಿನ ಕಡೆಗೆ ಶಾರದೆಗೆ ಅಲಂಕಾರವನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ದೇವರಿಗೆ ನಾವು ಯಾವ ರೀತಿಯ ಸೇವೆಯನ್ನು ಕೊಡ್ಬೋದು ನೋಡಿ, ದೇವಿಗೆ ಅಲಂಕಾರದ ಸೇವೆಯನ್ನು ಕೊಡ್ಬೋದು ಅಂತೇಳಿ ಇಲ್ಲಿ ನಾವು ತಿಳಿಬೇಕಾದದ್ದು. ಇವರಿಗೆ ಒಳಿತಾಗ್ಲಿ. ಆಡಳಿತ ಮಂಡಳಿಯ ಪರವಾಗಿ ಅವರಿಗೊಂದು ಶಾಲ್ ಹಾಗೂ ಅರಶಿನ ಕುಂಕುಮವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಇನ್ನು ಮುಂದೆ ನಾವು ವಿಸರ್ಜನಾ ಮೆರವಣಿಗೆಲ್ಲ ಹೇಗೆ ನಡೀತದೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Bye, see you.